ಮಾಧ್ಯಮಗೋಷ್ಠಿಯನ್ನು ನಡೆಸಿಕೊಡ್ತಾ ಇದ್ದೀವಿ. ಇಂದಿನ ಮಾಧ್ಯಮಗೋಷ್ಠಿಯಲ್ಲಿ ನಾನು S M Patil Ganihar, doctor J S Patil ಅವರು ಹಿಸ್ಟೋರಿಯನ್ ಆ್ಯಂಡ್ ಸಾಹಿತಿಗಳು, ನಮ್ಮ ಬಸನಗೌಡ ಹರ್ನಾಳ್ ಅವರು ಜಿಲ್ಲಾ ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರು, ಡಾಕ್ಟರ್ ರವಿ ಬಿರಾದರ್ ಅವರು K P P C C doctor ಸೆಲ್ನ ಪ್ರಧಾನ ಕಾರ್ಯದರ್ಶಿಗಳು, ಪ್ರಭು ಡಾಕ್ಟರ್ ಏನು ಡಾಕ್ಟರ್ ಇಲ್ಲ ಪ್ರಭು ಪ್ರಭು ಪಾಟೀಲ್ ಅವರು ಅವರು ಹೋರಾಟಗಾರರು, ನಡೆಸಿಕೊಡ್ತಾ ಇದ್ದೀವಿ. ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಬಿ ಐ ಗವಾಯಿ ಅವರು ಕೋರ್ಟ್ ಕಲಾಪ ನಡೆಸುವಾಗ ಒಬ್ಬ ಲಾಯರ್ ಆರ್ ಎಸ್ ಎಸ್ ಅವ್ರ ಮೇಲೆ ಶೂ ಶೂಸ್ ಎಸಿತಾನೆ, ಬೂಟ್ ಎಸಿತಾನೆ. ಅದಕ್ಕೆ ಕಾರಣ ಏನು ಹೇಳ್ತಾನಂದ್ರೆ, ನೀವು ಸನಾತನ ಧರ್ಮದ ಬಗ್ಗೆ ನೀವು ಅವಹೇಳನ ಮಾಡ್ತಾಯಿದ್ದೀರಿ, ಅದಕ್ಕೆ ನನಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಈ ಸನಾತನಿ ಹೆಸರಿನ ಮೇಲೆ ಈ ಸನಾತನಿಗಳಾಗಲಿ ಆರ್ ಎಸ್ ಎಸ್ದವರಾಗಲಿ ಈ ದೇಶದಲ್ಲಿ ಅವ್ರಿಗೆ ಬಹಳ ಸಂಕಟ ಇದೆ ಸದ್ಯ. ಯಾಕೆ ಸಂಕಟ ಇದೆ ಅಂದ್ರೆ ಸಮಾನತೆ ಅವರಿಗೆ ಬೇಕಾಗಿಲ್ಲ. ಇದನ್ನು ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರಿಗೆ ಬರ್ಕೊಟ್ಟಿದ್ರು. ಸಾವರ್ಕರ್ ಆಗಲಿ, ಗೋಳ್ವಾಳ್ಕರ್ ಆಗಲಿ, ಒಂದು ವೇಳೆ ನೀವು ಸಮಾನತೆಯನ್ನು ಕೊಡ್ತಿದ್ರೆ, ದಲಿತರಿಗೆ ಸಮಾನತೆಯನ್ನು ಕೊಡ್ತಿದ್ರೆ, ಅವರಿಗೆ ಮತದಾನ ಹಕ್ಕನ್ನು ಕೊಡ್ತಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಅವಶ್ಯಕತೆ ಇಲ್ಲ ಅಂತ ಹೇಳಿದರು ಅವರು. ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ, ಇದಕ್ಕಿಂತಲೂ ಸಾಕ್ಷಿ ಬೇಕಾಗಿಲ್ಲ. ಎಪ್ಪತ್ತು ವರ್ಷಗಳ ಕಾಲ ಸ್ವಾತಂತ್ರ್ಯದಲ್ಲಿ ನಾವು ಇದ್ದರೂ ಸಹಿತ ಇನ್ನೂ ಅವ್ರ ಮನಸ್ಥಿತಿ ಬದಲಾಗಿಲ್ಲ. ಆರ್ ಎಸ್ ಎಸ್ ಮನಸ್ಥಿತಿ, ವಿಶ್ವ ಹಿಂದೂ ಪರಿಷದವ್ರ ಮ ಪರಿಷದ್ದವ್ರ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಅವರು ಅವ್ರಿಗೆ ಸಮಾನತೆ ಬೇಕಾಗಿಲ್ಲ. ಈ ಆರ್ ಎಸ್ ಎಸ್ ಮತ್ತು ಆ ಸಂಘ ಪರಿವಾರದವರು ಇವತ್ತೇನು ಕೃತ್ಯಗಳು ಮಾಡ್ತಾ ಇದ್ದಾರೆ ಅದರದ್ದು ಪ್ರಬಲ ಸಾಕ್ಷಿ ಇದು. ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಏನು ಒಂದು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದ್ರದ್ದು ಪ್ರಬಲ ಸಾಕ್ಷಿ ಇದು. ವಿಶೇಷವಾಗಿ ಹೇಳೋದಂದ್ರೆ ಈ ದೇಶದ ದಲಿತರಿಗೆ ಒಂದು ಯಾವ್ದಾದ್ರು ಸ್ಥಾನಮಾನ ಸಿಗಲಿ, ಅವ್ರ ಸಮಾನತೆ ಆಗಲಿ, ಸಾಮಾಜಿಕ ನ್ಯಾಯ ಆಗಲಿ, ಅವ್ರಿಗೆ ಬೇಕಾಗಿಲ್ಲ, ಸಿಗೋದು ಬೇಕಾಗಿಲ್ಲ ಅವ್ರಿಗೆ. ಅವ್ರು ನಿಜವಾಗ್ಲೂ ಹೇಳಿದ್ರೆ ಇವತ್ತು ಆರ್ ಎಸ್ ಎಸ್ ಮುಸ್ಲಿಮರನ್ನು ವಿರೋಧಿಸ್ತದೆ ದೇಶದಲ್ಲಿ. ಆದರೆ ಟಾರ್ಗೆಟ್ ಮುಸ್ಲಿಮರಲ್ಲ, ಅವರಿಗೆ ಟಾರ್ಗೆಟ್ ಇರೋದು ದಲಿತರೇ. ಈ ದೇಶದ ದಲಿತರೇ ಟಾರ್ಗೆಟ್ ಇದ್ದಾರೆ ಅವ್ರಿಗೆ. ಆದರೆ ತೋರ್ಕಿಗೆ ಅವರು ಮುಸ್ಲಿಮರಿಗೆ ವಿರುದ್ಧ ಮಾಡ್ತಾ ಇದ್ದಾರೆ. ಮುಸ್ಲಿಮರು ಈ ಜಗತ್ತಿನಲ್ಲಿ ಬಹಳ ಜನ ಈ ಆರ್ ಎಸ್ ಎಸ್ದವರು ಅಪ್ಪನಂತವ್ರು ನೋಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಭಾಳ ಭಾಳ ಜನ ದುಷ್ಟ ದುಷ್ಟ ರಾಜರ ಆಳ್ವಿಕೆಯಲ್ಲಿ ಮುಸ್ಲಿಮರು ಜೀವನ ಮಾಡಿದ್ದಾರೆ, ಬಾಳಿದ್ದಾರೆ, ಬದುಕಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಆದ್ರೆ ಅವರು ಟಾರ್ಗೆಟ್ ಇರೋದು ಮುಸ್ಲಿಮರಲ್ಲ, ಇಂಡೈರೆಕ್ಟಾಗಿ ಅವರು ದಲಿತರನ್ನು ವಿರೋಧ ಮಾಡಲಿಕ್ಕೆ, ದಲಿತರನ್ನು ಬಗ್ಗು ಬಿಡಲಿಕ್ಕೆ, ದಲಿತರನ್ನು ಈ ದೇಶದಲ್ಲಿ ಕಡೆಗಣಿಸಲಿಕ್ಕೆ ಅವ್ರು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನೆಲ್ಲ ಖಂಡಿಸಲಿಕ್ಕೆ ದಿನಾಂಕ ಹದಿನಾರನೇ ತಾರೀಕು ಯಾವಾಗ ಬರ್ತದೆ, ಗುರುವಾರ ದಿವಸ ಬಿಜಾಪುರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ತಮ್ಮ ಮಾಧ್ಯಮಗಳ ಮುಖಾಂತರ ಒಂದು ವಿನಂತಿ ಏನಂದ್ರೆ, ಆ ಪ್ರತಿಭಟನೆಯಲ್ಲಿ ಜಾತಿ, ಧರ್ಮ, ಪಕ್ಷ ಇಲ್ಲದು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾರಿಗೆ ಈ ದೇಶದ ಸಂವಿಧಾನದಲ್ಲಿ ಸಂವಿಧಾನದ ಮೇಲೆ ವಿಶ್ವಾಸ ಇದೆ, ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇದೆ, ಈ ದೇಶ ಕೋಮುವಾದಿಗಳ ಕೈಯಿಂದ ಯಾರು ಉಳಿಬೇಕಂತ ಬಯಸ್ತಾ ಇದ್ದಾರೆ ಅವರೆಲ್ಲ ಸಮಾಜದವರು, ಎಲ್ಲರೂ ಹಿಂದುಳಿದವರು, ಮುಂದುಳಿದವರು, ಸಾಹಿತಿಗಳು, ಪ್ರಗತಿಪರರು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ನಿಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವು ಈ ಸರ್ಕಾರಗಳಿಗೆ, ಯಾರು ಈ ಬಿ ಜೆ ಪಿ ಸರ್ಕಾರ ಇದಾವೋ ಅವರಿಗೆ ನಾವು ಒಂದು ನಮ್ಮ ಪ್ರತಿಭಟನೆ ಮುಖಾಂತರ ಅವರಿಗೆ ನಮ್ಮ ಮನಸ್ಸಿನ ಒಂದು ಏನಿದೆ, ನಮ್ಮ ವಿಚಾರಗಳು ಏನಿದಾವೋ ಅವನ್ನು ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಎರಡನೇ ವಿಷಯ ಏನಂದ್ರೆ, ಸಚಿವ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೊಂದು ಪತ್ರ ಬರೀತಾರೆ. ಆರ್ ಎಸ್ ಎಸ್ ಸಂಘಟನೆ ಚಟುವಟಿಕೆಗಳನ್ನು ಸರ್ಕಾರಿ ಮತ್ತು ಸಂಘ ಸಂಸ್ಥೆಯ ಸ್ಥಳಗಳಲ್ಲಿ ಮಾಡುವುದನ್ನು ನಿಷೇಧಿಸಿರಿ ಅಂತೇಳಿ ಪತ್ರ ಬರೀತಾ ಇದ್ದಾರೆ. ಅದನ್ನೇ ಇವತ್ತು ಬಿ ಜೆ ಪಿಯವರು ಮತ್ತು ಸಂಘ ಪರಿವಾರದವರು ತಿರುಚಿ, ಏ ಬ್ಯಾನ್ ಮಾಡಿರಿ, ಬ್ಯಾನ್ ಮಾಡಿ, ತಾಕತ್ತಿದ್ರೆ ಬ್ಯಾನ್ ಮಾಡಿರಿ, ತಾಕತ್ತಿದ್ರೆ ಬ್ಯಾನ್ ಮಾಡಿರಿ. ಕಾಂಗ್ರೆಸ್ ನಾಲ್ಕು ಸಲ ಆರ್ ಎಸ್ ಎಸ್ ಬ್ಯಾನ್ ಮಾಡಿದೆ, ತಾಕತ್ತಿದ್ರೆ ಬ್ಯಾನ್ ಮಾಡಿದಾರೆ, ತಾಕತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ತಾಕತ್ತಿದೆ. ಆದ್ರೆ ಸಮಯ ಸಂದರ್ಭ, ಅದಕ್ಕೆ ಕಾನೂನಿನ ರಕ್ಷಣೆ, ಕಾನೂನಿನ ಒಂದಿದು ಸಾಕ್ಷ್ಯಾಧಾರಗಳ ಸಮೇತ ಮಾಡಬೇಕಾಗ್ತದೆ. ಅದನ್ನು ಮುಖ್ಯಮಂತ್ರಿಗಳು ಈ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ವರದಿ ಕೊಡು ಅಂತ ಹೇಳಿ. ಈಗಾಗಲೇ ತಮಿಳುನಾಡಿನಲ್ಲಿ ಸಾರ್ವಜನಿಕ ಸರ್ಕಾರಿ ಸ್ಥಳಗಳಲ್ಲಿ ಅಲ್ಲಿ ಚಟುವಟಿಕೆಯನ್ನು ಹತ್ತಿಕ್ಕಿದ್ದಾರೆ. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನೀವು ಇಷ್ಟೆಲ್ಲ ಪ್ರಬಲ ಮಾಡ್ತೀರಿ, ಈ ದೇಶದ ಆರ್ ಎಸ್ ಎಸ್ ಹುಟ್ಟಿ ನೂರನೇ ವರ್ಷ ಆಗ್ತಾ ಇದೆ. ಒಂದು ಹತ್ತು ಅಥವಾ ಎಷ್ಟು ಕನಿಷ್ಠ ಒಂದು ದೇಶದ ಹಿತಕ್ಕಾಗಿ ಇಂಥ ಕೆಲಸಗಳು ಮಾಡಿವಂತ ತೋರಿಸ್ಕೊಡ್ಬೇಕಂತ ನಾನು ಚಾಲೆಂಜ್ ಮಾಡ್ತೀನಿ. ಆರ್ ಎಸ್ ಎಸ್ ಸಂಘಟನೆ ಹಿಂದೂ ನಾ ಹೇಳಿದ್ದೀನಿ, ಅದು ದೇಶದ ಕಾನೂನಿನ ಪ್ರಕಾರ ನೋಂದಣಿನೇ ಆಗಿಲ್ಲ.
ಅದು ಕೇವಲ ಒಂದು ಗುಂಪು, ಒಂದು ಸಮಾಜದವ್ರ ಗುಂಪು, ಅದಕ್ಕೆ ಅಡಿಟ್ಟಿಲ್ಲ, ಅದಕ್ಕೆ ದುಡ್ಡು ಎಲ್ಲಿಂದ ಬಂತು ಗೊತ್ತಿಲ್ಲ, ಯಾರೂ ಕೇಳೋದಿಲ್ಲ. ಮತ್ತು ಆಮೇಲೆ ಇನ್ನೊಂದು ವಿಷಯ, ಆ ಲಾಠಿ ಹಿಡ್ಕೊಂಡು ಓಣಿ ಓಣಿ ತಿರುಗಾಡ್ತಿರಲ್ಲ, ಏನದು, ಏನು ತೋರಿಸ್ತದೆ? ಲಾಠಿ ಯಾರು ಹಿಡಿತಾರೆ? ಸಭ್ಯಗ್ರಸ್ತ ಜನ ಹಿಡಿತಾರೆ, ಈ ದೇಶ ಪ್ರೇಮಿಗಳು ಹಿಡಿತಾರೆ. ಲಾಠಿಯ ಗುರುತೇನು? ಮತ್ತು ನೀವು ಓಣಿ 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 ಪ್ರತಿಭಟನೆ ಇದು ಮಾಡ್ಲಿಕ್ಕೆ ಪಥಸಂಚಲನ ಅಂತ, ಅದರಿಂದ ಏನು ಈ ದೇಶಕ್ಕೆ ಲಾಭ ಇದೆ? ಆ ಪಥಸಂಚಲನದಿಂದ ಏನು ನೀವು ಏನು ತೋರಿಸ್ತೀರಿ? ಏನು ಪ್ರಯೋಜನ ಏನಿದೆ ಅದರಿಂದ? ಇದೆಲ್ಲ ದೇಶದ ಜನರಲ್ಲಿ ಭಯ ಹುಟ್ಟಿಸಲಿಕ್ಕೆ, ಭಯೋತ್ಪಾದನೆಯನ್ನು ತೋರಿಸಲಿಕ್ಕೆ ನೀವು ಇದೆಲ್ಲ ಮಾಡ್ತಾ ಇದ್ದೀರಿ. ಆರ್ ಎಸ್ ಎಸ್ ಸ್ಥಳಗಳಲ್ಲಿ, ಆರ್ ಎಸ್ ಎಸ್ ಕ್ಯಾಂಪ್ಗಳಲ್ಲಿ, ಎಲ್ಲರ ಆರ್ ಎಸ್ ಎಸ್ ಮನೆಗಳಲ್ಲಿ, ಜನರ ಮನೆಗಳಲ್ಲಿ ಬಾಂಬ್ಗಳು ಉತ್ಪಾದನೆ ಮಾಡೋದಂಥದ್ದು ಎಷ್ಟೋ ಸಿಕ್ಕಿದಾವೆ. ಮತ್ತು ಆರ್ ಎಸ್ ಎಸ್ ಸದಸ್ಯರು ಇವತ್ತು ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿ ಒಂದು ನೂರಾರು ಜನ ಇವತ್ತು ಸಿಗಾಕೊಂಡಿದ್ದಾರೆ. ಅದು ಬಿ ಜೆ ಪಿ ಸರ್ಕಾರದಲ್ಲಿ, ಬಿ ಜೆ ಪಿ ರಾಜ್ಯಗಳಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ, ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ದಲ್ಲಿ ಇವತ್ತು ಬಿ ಜೆ ಪಿಯವ್ರ ಕೈಯಲ್ಲೇ ಇವರು ಸಿಕ್ಕಿದ್ದಾರೆ ಸರ್ಕಾರದಲ್ಲಿ. ಅಂದ್ರೆ ನಿಮ್ದು ಏನು ತೋರಿಸ್ತದೆ? ನೀವು ಈ ದೇಶ ಶಾಂತಿಯಿಂದ ಇರಬಾರ್ದು, ಇಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳು ನಡಿಬೇಕು, ದಂಗೆಗಳಾಗಬೇಕು ಅಂತ ನೀವು ಬಯಸ್ತಾ ಇದ್ದೀರಿ, ಕೋಮುವಾದ ಹುಟ್ಟು ಹಾಕ್ತಾ ಇದ್ದೀರಿ. ಅದಕ್ಕೆ ನಿಮ್ಮದು ಸರ್ಕಾರಿ ಸ್ಥಳಗಳಲ್ಲಿ ಅದನ್ನು ಬ್ಯಾನ್ ಮಾಡೋದಕ್ಕೆ ನಮ್ಮದು ಸಹಮತಿ ಇದೆ ಅಂತ ನಾ ಇವತ್ತು ಹೇಳ್ತೇನೆ.
ಮೀಸಲಾತಿಯನ್ನು ಕೊಡಬೇಕು ಅನ್ನುವ ಕೂಗೆದ್ದಾಗ ನಾಲ್ವಡಿ ಕೃಷ್ಣರಾಜ ಅರಸರು ಮಿಲ್ಲರ್ ಕಮಿಷನನ್ನು ನೇಮಕ ಮಾಡ್ತಾರೆ.
ಸ್ವಲ್ಪ ಜೋರಾಗಿ
ಮಿಲ್ಲರ್ ಕಮಿಷನ್ ವರದಿಯ ಪ್ರಕಾರ ಕೃಷ್ಣರಾಜ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೀಸಲಾತಿಯನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋದಾಗ ವಿಶ್ವೇಶ್ವರಯ್ಯ ಅನ್ನುವ ಒಬ್ಬ ಇಂಜಿನಿಯರು ಮೀಸಲಾತಿಯಿಂದ ಪ್ರತಿಭೆಗೆ ಪುರಸ್ಕಾರ ಸಿಗೋದಿಲ್ಲ ಅಂತ ಹೇಳಿ ದಿವಾನಿಗರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾನೆ.
ಹ್ಞೂ ನೀವು ಹೇಳಿ.
ಈ ತುಳಿತಕ್ಕೊಳಗಾದವರ ಬಗ್ಗೆ ಮತ್ತು ದಲಿತರ ದಮನಿತರ ಬಗ್ಗೆ ಪುರೋಹಿತಶಾಹಿಗಳಿಗೆ ಇರತಕ್ಕಂಥ ಅಸಹನೆ ಮತ್ತು ಮತ್ಸರ ಶತಮಾನಗಳ ಇತಿಹಾಸವನ್ನು ಹೊಂದಿದೆ. ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರುದ್ಧ ಪುರೋಹಿತಶಾಹಿಗಳು ಮಾಡಿದ ಷಡ್ಯಂತ್ರಗಳು ಕೂಡ ನಾವು ನೋಡ್ತಾ ಬಂದಿದ್ದೇವೆ. ಮೂರ್ನಾಲ್ಕು ತಿಂಗಳುಗಳ ಹಿಂದೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶನೊಬ್ಬ ತ್ರಿಮತಸ್ಥರಲ್ಲಿ ಒಬ್ಬರಾದಂಥ ಶಂಕರಾಚಾರ್ಯನ ಜಯಂತಿಯ ದಿವಸ ಒಂದು ಭಾಷಣವನ್ನು ಮಾಡ್ತಾನ ಆತ. ಸಮಾನತೆಯನ್ನು ತಂದವರು ಅಂಬೇಡ್ಕರ್ ಅಲ್ಲ, ಶಂಕರಾಚಾರ್ಯರು ಅಂತ ಹೇಳ್ತಾನೆ. ಅದರ ಮುಂದುವರೆದ ಭಾಗವಾಗಿ ಒಬ್ಬ ಮತಾಂಧ ಲಾಯರ್, ವಕೀಲ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿಯನ್ನು ಎಸಿತಾನೆ ಅಂತಂದರೆ ಸಂವಿಧಾನ, ಪ್ರಜಾಪ್ರಭುತ್ವ, ಬಹುತ್ವದ ಬಗ್ಗೆ ಈ ದೇಶದ್ರೋಹಿ ಪುರೋಹಿತಶಾಹಿಗಳಿಗೆ ಇರತಕ್ಕಂಥ ಪೂರ್ವಾಗ್ರಹ ಮತ್ತು ಮತ್ಸರವನ್ನು ನಾವು ತಿಳ್ಕೋಬೇಕಾಗ್ತದೆ.
ಅದರ ಕುರಿತು ನಾವು ಧ್ವನಿ ಎತ್ತದೆ ಹೋದರೆ ಈ ದೇಶ ಭಾರತ ದೇಶವಾಗಿ ಉಳಿಯೋದಿಲ್ಲ. ಹಾಗಾಗಿ ನಾವೆಲ್ಲರೂ ಜಾತಿ, ಮತ, ಪಕ್ಷ ಭೇದವನ್ನು ಮರೆತು ನಾಳಿನ ಹದಿನಾರನೇ ತಾರೀಕಿಗೆ ಬಿಜಾಪುರ ಬಂದ್ ಮತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಮೂಲಕ ಸಂವಿಧಾನವನ್ನು ಪ್ರೀತಿಸುವ, ಬಹುತ್ವವನ್ನು ಪ್ರೀತಿಸುವ, ಜನತಂತ್ರವನ್ನು ಪ್ರೀತಿಸುವ ಎಲ್ಲ ಮೂಲ ಭಾರತೀಯರು ಮತ್ತು ದೇಶಭಕ್ತರು ಈ ದೇಶದ್ರೋಹಿಗಳ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ.
ಪ್ರಜಾಪ್ರಭುತ್ವದ ಭಾಗವಾದಂತಹ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ನ್ಯಾಯಾಂಗ ಅಂತಂತಂದರೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥದ್ದು. ನ್ಯಾಯದೇವತೆಯ ಮೇಲೇ ಈ ಒಂದು ಬೂಟ್ ಎಸೆಯುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅದು. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೊಂಡು ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಇದು ಮಾಡಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಆ ಬಗ್ಗೆ ಪ್ರತಿಭಟನೆಯಲ್ಲಿ ಹೆಚ್ಚಿನ ಜನರು ಭಾಗವಹಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
ಏನು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿರ್ತಕ್ಕಂಥ ಸನಾತನವಾದಿ ವಕೀಲನ ಮೇಲೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು.
ಜೋರಾಗಿ.
ಕಾನೂನಿನಲ್ಲಿ ಏನು ಅವಕಾಶ ಇದೆ, ನಾವು ಸುಮ್ಮನೆ ಏನೋ ಬೇರೆ ಏನು ಹೇಳೋದಿಲ್ಲ. ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಎಷ್ಟು ಹೆಚ್ಚು ಶಿಕ್ಷೆ ಇದೆ ಅದನ್ನು ಕೊಡಬೇಕಂತ ಹೇಳಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ, ಬಂದನ್ನು ಆಚರಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಕಳೆದ ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ನೋಡ್ಬೋದು ನೀವು, ಇಲ್ಲಿ ಒಂದು ಸಂಘರ್ಷ ಚ ಪ್ರಾರಂಭ ಆಗಿದೆ ದೊಡ್ಡ ಪ್ರಮಾಣದ. ಮೊದಲನೇ ಇತ್ತು, ಅದು ಸ್ವಲ್ಪ ವೇಗ ಪಡ್ಕೊಂಡಿದೆ. ಏನಪ್ಪ ಅಂದರೆ ಮೂಲ ನಿವಾಸಿಗಳು, ಬಹುತ್ವವಾದಿಗಳು ಹಾಗೂ ಸನಾತನವಾದಿಗಳು. ಈ ಸನಾತನವಾದಿಗಳು ನಿರಂತರವಾಗಿ ಮೂಲ ನಿವಾಸಿಗಳ ಮೇಲೆ ದಾಳಿಯನ್ನು ಮಾಡೇ ಮಾಡ್ತಾ ಇದ್ದಾರೆ. ಅದು ಅವ್ರು ಹೇಳ್ದಂಗೆ ಸುಮ್ಮ ತೋರ್ಸೋಕ್ಕಷ್ಟೇ ಮುಸ್ಲಿಮ್ಸ್ ವಿರುದ್ಧ ಅಂತೇಳಿ ಹಂಗೆ ತೋರಿಸ್ತಾ ಇದ್ದಾರೆ ಹೊರತಾಗಿ ಅವರು ನಿರಂತರವಾಗಿ ದಲಿತರು, ಹಿಂದುಳಿದ ವರ್ಗಗಳು, ಲಿಂಗಾಯತರು, ಎಲ್ಲ ಉಳಿದ ಎಲ್ಲ ಒಂದು ಸಮಾಜದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಿರಂತರವಾಗಿ ಇವತ್ತು ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ಸಂಸ್ಥೆ ಎಷ್ಟೋ ಒಂದು ಐವತ್ತು ವರ್ಷದ ತನಕ ತನ್ನ ಒಂದು ಸಂಸ್ಥೆಯ ಮೇಲೆ ತಿರು ತಿರಂಗಾನೇ ಹಾರಿಸಿರ್ಲಿಲ್ಲ, ಅದು ತಿರಂಗ ಹಾರಿಸಿರ್ಲಿಲ್ಲ ಐವತ್ತು ವರ್ಷ ತನಕ. ಅವಾಗ ಯಾರೋ ಒಂದು ಮೂರು ಜನ ದೇಶಭಕ್ತರು ಆರ್ ಎಸ್ ಎಸ್ ವೇಷದಲ್ಲಿ ಹೋಗಿ ಆ ಒಂದು ಆರ್ ಎಸ್ ಎಸ್ ಆಫೀಸ್ ಮೇಲೆ ತಿರಂಗ ಹಾರಿಸಿದರು. ಆಮೇಲೆ ಆ ಒಂದು ತಿರಂಗ ಹಾರಿಸಿದವ್ರ ಮೇಲೆ ಹನ್ನೆರಡು ವರ್ಷ ಕೇಸ್ ಹಾಕಿ ಕೋರ್ಟ್ಗೆ ಎಲ್ದಾಡಂತ ಮಾಡ್ದ ಮಾತಾಡೋದು ಮಾಡಿದವರು ಆರ್ ಎಸ್ ಎಸ್ನವರು. ಹಾಗಾಗಿ ಈ ಆರ್ ಎಸ್ ಎಸ್ ಅಂತಕ್ಕಂಥದ್ದು ಒಂದು ದೇಶದ್ರೋಹಿ ಸಂಸ್ಥೆ ಇದು. ಇದು ಯಾವುದೇ ಒಂದು ಭಾರತದ ಸಂವಿಧಾನ, ತಿರಂಗ, ಜನಗಣಮನ ಏನಿವೆ, ಭಾರತದ ಮಹಾತ್ಮ ಗಾಂಧೀಜಿ ಏನು ಭಾರತದ ಒಂದು ಪ್ರಾತಿನಿಧಿಕ ಹಾಗೂ ಸಂವಿಧಾನಾತ್ಮಕ ಸಂಸ್ಥೆಗಳೇನಿದ್ದಾವೆ, ವಿಚಾರಗಳೇನಿದ್ದಾವೆ, ಅದರ ವಿರುದ್ಧವಾಗಿ ನಿರಂತರವಾಗಿ ಷಡ್ಯಂತ್ರ ಮಾಡುತ್ತಾ ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟುಹಾಕುತ್ತಾ ಈ ರೀತಿಯನ್ನು ಮಾಡ್ತಾ ಇದೆ. ಅದರ ಒಂದು ಭಾಗವಾಗಿಯೇ ಈ ವಕೀಲರು ಇವತ್ತು ಮಾಡಿದ್ದಾರೆ. ಬೇರೆ ಬೇರೆ ವಿಷಯದಲ್ಲಿ ಇನ್ನೊಬ್ಬರು ಸ್ವಾಮಿಗಳು ಕೂಡ ಹೀಗೆ ಯಾರು ಬಹುತ್ವ ಅಥವಾ ಸಮಾನತೆ ಪರವಾಗಿ ಏನು ಹೋರಾಡಿದ್ದಾರೆ. ಇಲ್ಲೊಬ್ಬ ಇನ್ನೊಬ್ಬ ಕನ್ನೇರಿ ಸ್ವಾಮಿ, ಒಬ್ಬ ಪುಡಾರಿ ಸ್ವಾಮಿ ಕೂಡ ಸಾಕಷ್ಟು ಮಾತು, ಯಾರು ಸಮಾನತೆಯ ಬಗ್ಗೆ ಮಾತನಾಡ್ತಾರೆ, ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳಿಗೆ ನಿರಂತರವಾಗಿ ವಿರೋಧವನ್ನು ಮಾಡ್ತಕ್ಕಂಥ ಕೆಲಸ ಈ ಸನಾತನವಾದಿಗಳು ಆರ್ ಎಸ್ ಎಸ್ ಮಾಡ್ತಾ ಇದೆ. ಅದರಿಂದ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಇವತ್ತು ಅದರ ಭಾಗವಾಗಿ ಹದಿನಾರನೇ ತಾರೀಕು ಇನ್ನೊಂದು ಆರ್ ಎಸ್ ಎಸ್ ಮುಖವಾಡ ಮೊನ್ನೆ ಒಬ್ಬ ನೋಡಿದ್ವಿ ನಾವು, ಲೈಂಗಿಕ ಕಿರುಕುಳದಿಂದ ಒಬ್ಬ ಟೆಕಿ ಸತ್ತ. ಲೈಂಗಿಕ ಕಿರುಕುಳದಿಂದ ಆರ್ ಎಸ್ ಎಸ್ನಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ವಿಚಾರ ಮಾಡಬೇಕು.
ಆತ್ಮಹತ್ಯೆ ಆತ್ಮಹತ್ಯೆ
ಆತ್ಮಹತ್ಯೆ ಮಾಡ್ಕೊಂಡ ಲೈಂಗಿಕ ನಿರಂತರವಾದಂಥ ಲೈಂಗಿಕ ಕಿರುಕುಳದಿಂದ ಸಣ್ಣ ವಯಸ್ಸಿನಿಂದಾನೇ ಅವನು ಆರ್ ಎಸ್ ಎಸ್ನಲ್ಲಿ ಇದ್ದಂತ ಹೇಳ್ತಾರೆ. ಆ ರೀತಿಯಲ್ಲಿ ಏನು ಚಟುವಟಿಕೆ, ಒಂದು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಸರ್ಕಾರ ನಿಯಂತ್ರಣ ಮಾಡಬೇಕು. ನಮ್ಮ ಕ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಒಂದು ವೇಳೆ ನೀವು ಇವತ್ತು ಮೋದಿಜಿಯವರು ಸಂವಿಧಾನದ ಪ್ರತಿಗಳನ್ನು ಅಲ್ಲೇ ಕೆಂಪು ಕೋಟೆ ಮುಂದೆ ಸುಟ್ಟರು ಕೂಡ ಇನ್ನೂವರೆಗೆ ಒಂದು ಬಾಯಿ ಬಿಟ್ಟಿಲ್ಲ ಅವರು. ಹೀಗಾಗಿ ಇವತ್ತು ಮೋದಿಜಿಯವರು ಕೂಡ ಯಾವುದೇ ಸಂವಿಧಾನದ ಆಶಯಗಳನ್ನು ಈಡೇರಿಸುವಲ್ಲಿ ವಿಫಲ ಆಗ್ಯಾರ. ಅವರು ಕೂಡ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ನಾವೆಲ್ಲ ಬಹುಜನರು ಇದರ ಬಗ್ಗೆ ಎಚ್ಚೆತ್ತುಕೊಂಡು ಈ ಮುನ್ ನಾಳೆ ನಾಡಿದ್ದು ಬರ್ತಕ್ಕಂಥ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಕಠಿಣ ಶಿಕ್ಷೆಯನ್ನು ಆ ವಕೀಲನಿಗೆ ಕಠಿಣ ಶಿಕ್ಷೆ ಆಗಲಿಕ್ಕೆ ನಾವೆಲ್ಲರೂ ಒತ್ತಾಯ ಮಾಡೋಣ ಅಂತ ಹೇಳಿ ಈ ಮೂಲಕ ತಮ್ಮ
ಇವತ್ತು ಮನವಿ ಕೊಡೋದು ಹೇಳಲಿಲ್ಲ.
ಈಗ ಒಟ್ಟಾರೆಯಾಗಿ ಬಂದ್ಗೆ ಕಾಂಗ್ರೆಸ್ನ ಈಗ ಆರು ಮಂದಿ ಶಾಸಕ, ಕಾಂಗ್ರೆಸ್ನ ಪಕ್ಷ, ಆಮೇಲೆ ವಿಧಾನ ಪರಿಷತ್ ಸದಸ್ಯರು ಅವ್ರೇನ್ ಬಂದ್ ಬಗ್ಗೆ ಆಗ್ಲಿ ಅದ್ರ ಬಗ್ಗೆ ಅಂತೂ ಬಿಡ್ರಿ.
ಹಾಂ ಹ್ಞೂ
ಈಗ ಇಲ್ಲಿ ಬಂದ್ ಆಚರಣೆ ಅನ್ನೋದು ಸುಮ್ಮನೆ ಅಲ್ಲ. ಯಾಕಂದ್ರೆ ಬಂದ್ ಆಚರಣೆ ಅನ್ನೋದು ಬಹಳಷ್ಟು ವ್ಯಾಪಾರ ವಹಿವಾಟು ಮತ್ತೆ ಬಹಳಷ್ಟು ಜನ ಅದಕ್ಕೆ ಎಲ್ಲ ಕಾರ್ಯಗಳು ಸ್ಥಗಿತ ಆಗಿರುವಂಥದ್ದು.
ಅವ್ರ ಕರೆ ಕೊಡಕ್ಕೆ ಬರಂಗಿಲ್ಲ, ಗೌರ್ಮೆಂಟ್ ಆಫೀಸರ್ಸ್
ಒಂದು ದಿನ ಸರ್ಕಾರಕ್ಕೂ ಖರ್ಚು ವೆಚ್ಚಗಳು ಹೊರತಾಗ್ತದೆ. ಅದ್ರ ಬಗ್ಗೆ ಏನಾದರೂ ನಿಮ್ಮ ಈ ಕಾಂಗ್ರೆಸ್ನ ಶಾಸಕರುಗಳು ಮಾತಾಡಿದಾರ?
ಸರ್ಕಾರ ಪ್ರತಿನಿಧಿಯಾಗಿ ಮಾಡಕ್ಕೆ ಬರಂಗಿಲ್ಲ.
ಇಲ್ಲ, ಕಾಂಗ್ರೆಸ್ ಶಾಸಕರು ಸಪೋರ್ಟ್ ಇದ್ದಾರೆ ಇದಕ್ಕೆ. ಅವರು ಪ್ರಜಾಪ್ರಭುತ್ವವಾದಿಗಳಿದ್ದಾರೆ, ಅವರು ಸಂವಿಧಾನ ಪ್ರೇಮಿಗಳಿದ್ದಾರೆ, ಅವರು ಇದಕ್ಕೆ ಸಪೋರ್ಟ್ ಇದ್ದಾರೆ. ಈಗ ಒಂದು ವಿಷಯ ರವಿ ಬಿರಾದಾರ್ ಅವ್ರು ಹೇಳ್ತಾರೆ,
ಇಲ್ಲ, ನಿನ್ನೆ ದಿವಸ ಎಲ್ಲ ಪಾರ್ಟಿಯವ್ರಿಗೆ ಏನಪ್ಪ ಅಂತಂದ್ರೆ ಬಂದ್ ವಿಚಾರವಾಗಿ ಬಿಜೆಪಿ ಪಾರ್ಟಿಗೆ ಹೋಗಿ ನಾವೇ ಸ್ವತಃ ಲೆಟರ್ ಕೊಟ್ಟು ಬಂದಿದ್ವಿ. ಕಾಂಗ್ರೆಸ್ ಪಾರ್ಟಿಗೆ ಲೆಟರ್ ಕೊಟ್ಟಿದ್ದೀವಿ, ನಿಮ್ಮೆಲ್ಲ ಶಾಸಕರನ್ನೇನಪ್ಪ ಬಂದ್ ಕಾರ್ಯಕ್ರಮಕ್ಕೆ ತೊಡಗಿಸಬೇಕು ಅಂತ ಪಾರ್ಟಿ ಬೇಸ್ ಮೇಲೆ ನಾವು ಲೆಟರ್ ಕೊಟ್ಟಿದ್ದೀವಿ. ಬಿಜೆಪಿಗೆ ಏನಪ್ಪ ನಿಮ್ಮ ಸಂಸದರು ಮತ್ತು ನಿಮ್ಮ ಪಾರ್ಟಿ ಏನಪ್ಪ ಬಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ.
ಅವರು ಅವರು ಭಾಗವಹಿಸ್ತಾರೆ.
ಹಾ, ಪತ್ರವನ್ನೇನಪ್ಪ ಅಂದ್ರೆ ಹೋರಾಟ ಸಮಿತಿಯಿಂದ ಎಲ್ಲಾ ಪಾರ್ಟಿಗಳಿಗೆ ಮತ್ತು ಎಲ್ಲಾ ಸಂಘಟನೆಗಳಿಗೆ ಮತ್ತು ಎಲ್ಲಾ ಧರ್ಮದ ಮುಖಂಡರಿಗೆ ನಾವು ಪತ್ರವನ್ನು ಕೊಟ್ಟಿದ್ವಿ.
ರೈಟ್.
ಅಲ್ಲ, ನಿಮ್ಗೆ ಗಮನಕ್ಕೆ ಐತೋ ಬಿಟ್ಟಿತ್ತೋ ಗೊತ್ತಿಲ್ಲ.
ಭಂಡಾರಿ ಸರ್ ಏನೋ ಕೇಳಿದ್ರು. ಹಾಂ ಹಾಂ doctor J S Patil sir ಹೇಳಿದ್ರು, ವಿಶೇಷವಾಗಿ ದಲಿತ ನಾಯಕರುಗಳು ರಾಷ್ಟ್ರ ಮಟ್ಟದ ಅಂಥವರು ಅದನ್ನು ಉತ್ ಅತ್ಯುಗ್ರವಾಗಿ ಖಂಡಿಸಬೇಕಾಗಿತ್ತು, ಅವ್ರು ಹಿಂದುಳಿದಾರ ಅಂತ ಹೇಳಿದಾರೆ, ಅವರು ಒಪ್ಕೊಂಡಿದ್ರು.
ಈಗ ನ್ಯಾಯಾಧೀಶ ನ್ಯಾಯಾಧೀಶರು
ನಿವಾರ ನಿವಾರ ಏನು?
ಒಂದು ನಿಮಿಷ.
ಹಾಂ ಹೇಳ್ರಿ ಭಾಷೆಯವ್ರು.
ನ್ಯಾಯಾಧೀಶರು ಸನಾತನ ಧರ್ಮದ ಬಗ್ಗೆ ಮಾ ಮಾತನಾಡಿದ್ದಾರೆ.
ಅವ್ರು ಅವಹೇಳನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಮಾಡಿಲ್ಲ ಅವರು.
ಇಲ್ಲ, ಅವ್ರ ವಕೀಲರು
ಈಗ ಒಬ್ಬ ಲಾಯರ್ ಆಗಿ, ಇದು ಒಬ್ಬ ಜಡ್ಜ್ ಆಗಿ ಅಲ್ಲಿ ಮೇಲ್ ಕುಂತಾಗ ಒಂದು ಮೂರ್ತಿ, ಅದು ಮೂರ್ತಿ ಮಾಡಿಸ್ರಿ ಅಂತ ಹೇಳಿ ಅರ್ಜಿ ತೊಗೊಂಡು ಹೋಗೋದೇ ಮೊದಲು ಅಪ್ರಸ್ತುತ. ಮೂರ್ತಿ ಮಾಡೋದು ಕೋರ್ಟ್ ಸರ್ಕಾರ ಮಾಡೋದಿಲ್ಲ. ಮೂರ್ತಿಗಳು ನಾವು ಮಾಡಬೇಕು. ನಾವು ಪೂಜೆ ಮಾಡೋರು ನಮ್ಮ ಭಕ್ತಿ ಭಾವದಿಂದ ನಾವು ಮೂರ್ತಿ ಮಾಡ್ತಿರ್ತೀವಿ.
ಮತ್ತು ನೀವು ಸರ್ಕಾರ ಯಾಕೆ ದೇವಸ್ಥಾನದೊಳಗೆ ಇಂಟರ್ಫಿಯರ್ ಆಗೋದು?
ಅಲ್ರಿ, ಆಗಬಾರ್ದತ್ತೆ ಹೇಳ್ಯಾರ ಅವರು. ನೀವು ದೇವ್ರಿಗೆ ಹೋಗಿ ನೀವು ಬೇಡ್ಕೊಳಪ್ಪ, ಅಲ್ಲೇ ಇಲ್ಯಾಕೆ ನೀ ಇದಕ್ಕೆ ಅರ್ಜಿ ಕೊಡ್ತಿ ಅಂತ ಹೇಳ್ಯಾರ. ಏನು ತಪ್ಪದ ಹೇಳಕ್ಕ? ಮತ್ತು ಒಂದು ಸನಾತನ ಅಂದ್ರೆ ಏನು? ಈ ಜಗತ್ತು ಹುಟ್ಟದಿಂದ ಯಾವುದೋ ಒಂದು ಧರ್ಮ ಇದೆ, ಅದು ಸನಾತನ. ಎಲ್ಲ ಧರ್ಮಗಳು ಆ ಸನಾತನ ಧರ್ಮದಿಂದನೇ ಹೋಗಿದಾವ. ಎಲ್ಲ ಜನನೂ ಸನಾತನನೇ ಅವರು, ನಾವು ಸನಾತನೇ, ನಮ್ಮ ಹಿಂದಿನವರೆಲ್ಲರೂ ಎಲ್ಲ ಸನಾತನೇ.
ನೀವು ಸನಾತನಿನೇ.
ಮೊದಲು.
ಹೌದು, ಹಿಂದೆ ಎಲ್ಲ ಸನ ಸನಾತನಿ ಅಂದ್ರೆ ಅದು ಯಾರಿಗೂ ಸೀಮಿತ ಅಲ್ಲ. ಸನಾತನ ಈ ಶಬ್ದ ಕಬ್ಜಾ ಮಾಡ್ಕೊಂಡ್ರೆ ಆರ್ ಎಸ್ ಎಸ್ದವರು
ಸನಾತನ ಶಬ್ದದ ಅರ್ಥ ನಾಶವಾಗದೇ ಇರೋದು ಅಂತ.
ಇರೋದು ಸನಾತನ, ಸನಾತನ.
ಆ ಆ ಪದ ಮೊದಲು ಬಳಸಿದವರು ಗೌತಮ ಬುದ್ಧ, ಧಮ್ಮೋ ಸನಾತನ ಅಂತ.
ಹಾಂ,
ಅದನ್ನ ಇವರು ಕದ್ಕೊಂಡ್ರು. ಅದಕ್ಕೆ ಮೊದಲಿದು ವೈದಿಕ ಧರ್ಮ, ಆರ್ಯ ಧರ್ಮ, ಎಲ್ಲವನ್ನ ಎಲ್ಲವನ್ನ ಕದ್ಕೊಂಡು ಕಟ್ಟದಂಥ ಒಂದು ಹೈಬ್ರಿಡ್ ಧರ್ಮ ಅದು.
ಕದ್ಕೊಂಡ್ರು ಅವರು. ಸದ್ಕ ಇದು
ಅದು ಧರ್ಮಕ್ಕೆ ಅದು ಯಾವುದೇ ಲಕ್ಷಣಗಳು ಇಲ್ಲ. ಸುಮ್ಮನೆ ಹಿಂಗೆ ಏನೇನೋ ಮಾತಾಡ್ತಿರ್ತಾರೆ. ಸನಾತನ ಶಬ್ದ ಅವ್ರಿಗೆ ಸಂಬಂಧದ್ದು ಅಲ್ಲ.
ಸನಾತನ ಶಬ್ದ ಇತ್ತೀಚೆಗೆ ಈ ವರ್ಷ ಎರಡು ವರ್ಷ ಹಿಡ್ಕೊಂಡ್ರೆ, ಮೊದಲು ಹಿಂದೂ ಹಿಂದೂ ಅಂತ ಓಡಾಡ್ತಿದ್ರು, ಈಗ ಅದೊಂದು ಹಿಡ್ಕೊಂಡ್ರಿ.
ಪಾಟೀಲ್ ಸರ್, ಈಗ ಅದೊಂದು.
ಹೇಳ್ರಿ.